ಹಾಯ್ ಸ್ನೇಹಿತರೆ, welcome back ಅವರು Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಏನು ಹುದ್ದೆಗಳಿದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಎಲ್ಲರೂ ಕೂಡ ಈಗ ನೋಡೇ ಇದ್ರಿ, R R B group D city intimation ಸ್ಲಿಪ್ಪನ್ನು ಬಂದಿದೆ ಅಂತ ಎಲ್ಲರೂ ಕೂಡ ಗೂಗಲಲ್ಲಿ ನೋಡಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ನಿಜವಾಗ್ಲೂ ಸಿಟಿ ಇಂಟಿಮೇಷನ್ನ ಬಿಟ್ಟಾರ, ಅದೇ ರೀತಿ ಹಾಲ್ ಟಿಕೆಟನ್ನು ಬಿಟ್ಟಾರಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಅದೇ ರೀತಿ ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಕ್ಕವ ಇಲ್ವಾ ಅಂತೇಳಿ ಅದನ್ನು ಕೂಡ ತಿಳಿಸ್ತೀವಿ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ ಸ್ನೇಹಿತರೆ ನೀವೇನಾದರೂ R R B group D, N T P C, L ಪಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡಕತ್ತಾರೆ, ಈ ನೋಟ್ಸ್ ಬೆಸ್ಟ್ ನೋಟ್ಸ್ ಅದಾವ ರೀ. ಯಾಕಂದ್ರೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು ವಿತ್ ಆನ್ಸರ್ ಜೊತೆಗೆ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ತಾವೆ ರೀ. ಜಿ ಕೆ ರೀ, ಸೈನ್ಸು, ಮೆಥಮೆಟಿಕ್ಸು, ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಕರೆಂಟ್ ಅಫೇರ್ಸು ಇವೆಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನೋಟ್ಸನ್ನು ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. Important notes plus details notes ಎರಡೂ ಕೂಡ ಇರ್ತಾವೆ. ಯಾರೂ ಕೂಡ ಕಾಲನ್ನು ಮಾಡೋಕೆ ಹೋಗಬೇಡ್ರಿ, ಮೆಸೇಜನ್ನು ಮಾಡಿರಿ, ಸಂಪೂರ್ಣವಾದ ಮಾಹಿತಿನ ನೀಡಲಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನಿನ್ನೆ ತನ ಎಲ್ಲರೂ ಕೂಡ ನೋಡ್ರಿ, ಕ್ರೋಮ್ದಾಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಟಿ ಇಂಟಿಮೇಷನ್ನ ಬಿಟ್ಟಾರೆ. ಈಗಲೇ ಹೋಗಿ ಚೆಕ್ ಮಾಡಿಕೊಳ್ಳಿ. ಸಾಕಷ್ಟು ಅಭ್ಯರ್ಥಿಗಳ ನೋಟಿಫಿಕೇಶನ್ ಬಂದೈತಿ, ಹಂಗೆ ಸಾಕಷ್ಟು ಶೇರ್ ಕೂಡ ಆಗೈತಿ. ಹಾಗಿದ್ರೆ ಅದು ಬಿಟ್ಟಿದ್ದು ನಿಜ ಆಯ್ತಾ ಇಲ್ವಾ ಸ್ನೇಹಿತರೆ? ಇದು ನೋಡ್ರಿ, ನಿಮಗೆ ನವಂಬರ್ ಹದಿನೇಳಕ್ಕೆ ನಡೆಯಬೇಕಾಗಿದ್ದ ಎಕ್ಸಾಮ್ ಏನೈತಲ್ರಿ, ಫಿಕ್ಸ್ ಇಲ್ರಿ. ನವಂಬರ್ ಎಕ್ಸಾಮ ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ನಡೆಯಲ್ಲ. ಮೊದಲು ನಿಮ್ಮ ತಲೆಯಾಗಿತ್ತರ ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ಏನಾರ ನಡೀತಾ ಅಂತ ಅನ್ಕೊಂಡಿದ್ರ ಇವತ್ತ ಡಿಲೀಟ್ ಮಾಡ್ಕೋರಿ. ಯಾಕಪ್ಪ ಅಂದ್ರೆ ಈಗ ಕೋರ್ಟ್ ಕೇಸ ಮುಗುದಿಲ್ರಿ ನಾ ಕೋರ್ಟ್ ಕೇಸೇನ ಅಂತಿಮ ಇದು ಬಂದೈತಿ, ಬಟ್ ಕೋರ್ಟ್ದವ್ರಿಂತ್ರ ನೋಟಿಸನ್ನು ಬರ್ಬೇಕ್ರಿ. ಆ ನೋಟಿಸ್ ಬಂದಾಗ ನಿಮ್ಮದು ಆರ್ ಆರ್ ಬಿ ಇಲಾಖೆದವರು ಗ್ರೂಪ್ ಡಿದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ, ಹೊಸ ಡೇಟನ್ನು. ನವಂಬರ್ ಹದಿನೇಳಕ್ಕೆ ಯಾವುದೇ ಕಾರಣಕ್ಕೂ ಎಕ್ಸಾಮು ನಡೆಯಂಗಿಲ್ಲ. ಯಾಕಪ್ಪ ಅಂದ್ರೆ ಈಗ ಸಿಟಿ ಇಂಟಿಮೇಷನ್ಗೆ ಸಂಬಂಧಿಸಿದಂತೆ ಏನಿದೆಯಲ್ಲ, ಒಂದು ಹತ್ತು ದಿನ, ಹತ್ತರಿಂದ ಹದಿನೈದು ದಿನ ಬಿಫೋರ್ ನಿಮ್ಮದು ಎಕ್ಸಾಮ್ ಸಿಟಿಯನ್ನು ನಿಮ್ಗೆ ವಾಟ್ಸಪ್ ಮುಖಾಂತರ ಮೆ ವಾಟ್ಸಪ್ ಅಂತ ನೋಡಿರಿ, ನಾರ್ಮಲ್ ಮೆಸೇಜ್ ನಿಮ್ಗೆ ಬರ್ತಿತ್ತು ರೀ. ಇಲ್ಲಾಂದ್ರೆ ನೀವು ಹೋಗಿ ಅಪ್ಲಿಕೇಶನ್ ನಂಬರನ್ನು ಹಾಕ್ಕೊಂಡಿದ್ರಂದ್ರೆ ಓಪನ್ ಆಕಿತ್ತು, ಅಲ್ಲಿ ನಿಮ್ಮದು ಎಲ್ಲ ತಿಳಿಸ್ತಿತ್ತು. ಬಟ್ ಆದರೆ ಇಲ್ಲಿ ಅಫಿಷಿಯಲ್ ಇಲಾಖೆದೇನು ಆರ್ ಆರ್ ಬಿದು ಇಲಾಖೆದೇನು ಅಫಿಷಿಯಲ್ ವೆಬ್ಸೈಟ್ ಅದಲ್ಲ, ವೆಬ್ಸೈಟಲ್ಲಿ ಯಾವುದೇ ರೀತಿಯಲ್ಲಿ ನಿಮ್ಮದು ಸಿಟಿ ಇಂಟಿಮೇಷನ್ನ ಬಿಟ್ಟಿಲ್ಲ ರೀ. ಎಷ್ಟರ ಮೇಲೆ ತಿಳಿಬೇಕು ನಿಮಗೆ, ನವಂಬರ್ ಹದಿನೇಳಕ್ಕೆ ಎಕ್ಸಾಮ ನಡೆಯಂಗಿಲ್ಲ, ಇದು ಮುಖ್ಯ ಕಾರಣ. ಇದ್ರ ಜೊತೆಗೆ ಈಗ ಬಿಹಾರದಲ್ಲಿ ಎಲೆಕ್ಷನ್ ನಡೆಯಕತ್ತಾವ, ಅದು ಕೂಡ ಒಂದು ಪಾರ್ಟ್ ಆಫ್ ನಿಮ್ಗೆ ಇದು ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ನಡೆದೇ ಇರೋ ಕಾರಣ ರೀ. ಹಾಗಿದ್ರೆ ಅವರೊಬ್ಬರ ಅನ್ರಿ ಇಲ್ರಿ, ಟೋಟಲ್ ಆಗಿ ನಮ್ಮ ಭಾರತದಂಥ ಒಂದು ಕೋಟಿಗಿಂತ ಹೆಚ್ಚಿನ ಜನ, ಆಲ್ಮೋಸ್ಟ್ ಎಲ್ಲ ಒಂದು ಕೋಟಿ ಏಳು ಲಕ್ಷನ ಎಂಟು ಲಕ್ಷ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಯಾರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಎಕ್ಸಾಮ್ ನಡೀತೈತೆ ರೀ. ಎಷ್ಟು ದಿನಪ್ಪ ಅಂದ್ರೆ ಮೂವತ್ತರಿಂದ ನಲ್ವತ್ತೈದು ದಿವಸಗಳ ಕಾಲ ನಿಮ್ಮದು ಎಕ್ಸಾಮ್ ನಡೀತದ. ನಿಮ್ಮದು ಎಕ್ಸಾಮ್ ಸಿಟಿ ಎಲ್ಲೆಲ್ಲಿ ಬರ್ತದ, ಏನು ಬರ್ತತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಾಳೆ ಬೆಳಗ್ಗೆ ಬರ್ತಾರೆ ವಿಡಿಯೋ, ಅದನ್ನು ಕೂಡ ನೋಡ್ಕೊರಿ. ನವಂಬರ್ ಹದಿನೇಳಕ್ಕಂತೂ ಎಕ್ಸಾಮ್ ನಡೀಲ್ಲ ಅಂತ ಗೊತ್ತಾತ್ರಿ. ಮತ್ತು ಹಾಗಿದ್ರೆ ಕೋರ್ಟ್ ಕೇಸ್ ಏನಂತ ಆದೇಶ ಏನಂತ ಬತ್ತು, I T ಐದವ್ರು ಬರಿಬೇಕಾ ಅಥವಾ ಎಸ್ ಎಸ್ ಎಲ್ ಸಿದವ್ರು ಬರಿಬೇಕಾ? ಸ್ನೇಹಿತರೆ ಇಲ್ಲಿ ನೋಡ್ರಿ, I T ಐದವರು ಎಕ್ಸಾಮನ್ನು ಬರಿಬೋದು ಮತ್ತು ಅದೇ ರೀತಿ ನಿಮ್ಮದು S S L C pass ಆದವರು ಕೂಡ ಅರ್ಜಿ ಅಪ್ಲಿಕೇಶನ್ ಹಾಕಿರಲ್ಲ, ಪ್ರತಿಯೊಬ್ಬರು ಕೂಡ ಎಕ್ಸಾಮನ್ನು ಬರೀಬಹುದು. ಇದೊಂದು ಸಾರಿ ಮಾತ್ರ ಈ ರೀತಿ ಕೊಡ್ತಾರೆ. ಬಟ್ ಆದರೆ ಈಗ ಅಫಿಷಿಯಲ್ ಆಗಿ ಕೋರ್ಟಿಂತ್ರ ಯಾವುದೇ ರೀತಿಯ ನೋಟಿಸು ಪಾಸ್ ಆಗಿಲ್ಲ ರೀ ಇನ್ನ ರೀ. ಅವರು ನೋಟಿಸನ್ನು ಬಿಡ್ತೀವಿ ಅಂತ ಹೇಳ್ಯಾರ, ಇವತ್ತು ಬಿಡ್ತೀವಿ ನಾಳೆ ಬಿಡ್ತೀವಿ ಅಂತ ಹೇಳಿಲ್ರಿ. ಹತ್ರ ಹತ್ರ ಒಂದು ವಾರ ಆಗಕ್ಕೆ ಬತ್ರಿ. ಯಾಕಂದ್ರೆ ಲಾಸ್ಟ್ ವಾರ ಇದ್ರದ್ದು ಸಂಬಂಧಿಸಿದಂತೆ ಕೋರ್ಟ್ ಕೇಸ್ ಬಗ್ಗೆ ನೋಡಿದ್ವಿ. ಬಟ್ ಅದಕ್ಕೆ ಸಂಬಂಧಿಸಿದಂತೆ ಸೋಮವಾರ ಜಜ್ಮೆಂಟ್ ಬರಬೇಕಿತ್ತು, ಆದ್ರೆ ಬಂದಿಲ್ಲ. ಆಲ್ಮೋಸ್ಟ್ ಎಲ್ಲ ಕೇಸ್ ಏನೋ ಮುಗ್ದೈತ್ರಿ, ಬಟ್ ಎಕ್ಸಾಮನ್ನು ನಡೆಸ್ರಿ ಅಂಥೇಳಿ ಕೋರ್ಟಿಂತ್ರ ಆದೇಶ ಬಂದಿಲ್ಲರಿ. ಅದು ಬಂದಾಗ R R B group D ಇಲಾಖೆದವರು ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಅಲ್ಲಿ ಮಟ್ಟ ನಿಮ್ಮದು ಇನ್ನೂ ಟೈಮ್ ಇರ್ತದೆ, ಸರಿಯಾಗಿ ಓದ್ಕೋರಿ. ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿ ಇಂಟಿಮೇಷನ್ನ ನೋಡ್ಕೊಳ್ಳೋದು ಏನಾದರೂ ಬಿಟ್ರಪ್ಪ ಅಂದ್ರೆ ತಕ್ಷಣ ನಮ್ಮ ಗ್ರೂಪ್ದಾಗ ಹಾಕ್ತೀವಿ ರೀ. ಯಾವುದೇ ರೀತಿಯ ಸರ್ವರ್ ಪ್ರಾಬ್ಲಮ್ ಬರಲ್ಲ. ಆದಷ್ಟು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಏನೇ ಅಪ್ಡೇಟ್ ಬಂದರೂ ಕೂಡ ಅದರಲ್ಲಿ ಹಾಕ್ತೀವಿ ರೀ. ಇಲ್ಲಿ ನಿಮ್ಮದು ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ಅಂತೂ ನಡೆಯಲ್ಲ, ಫ್ರೀ ಆಗ್ರಿ. ಎಕ್ಸಾಮ ನಡೀತತ್ರಿ ಆಲ್ಮೋಸ್ಟ್ ಎಲ್ಲ ನವಂಬರ್ ಎಂಡಿಗೆ ಅಥವಾ ನವಂಬರ್ ಎಂಡ್ ಅನ್ಕೊಳೋದು ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಡಿಸೆಂಬರ್ದಲ್ಲಿ ಎಕ್ಸಾಮ್ ನಡೀತದ್ರಿ. ನವಂಬರ್ ಎಂಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಿಮ್ಮದು ಎಕ್ಸಾಮ್ ಯಾವಾಗ ನಡೀತದತ್ತೆ ಅಷ್ಟರೊಳಗಡೆ ಎಲ್ಲ ನಿಮ್ಮದು ಮಾಹಿತಿ ಕೂಡ ಸಿಗ್ತತ್ರಿ. ಯಾರು ಕೂಡ ಟೆನ್ಷನ್ ಆಗಕ್ಕೆ ಹೋಗ್ಬೇಡ್ರಿ. ಏನೋ ಅಪ್ಡೇಟ್ ಬಂದರೂ ಗ್ರೂಪ್ದಾಗ ಹಾಕ್ತೀವ್ರಿ. ಸಾಕಷ್ಟು ಅಭ್ಯರ್ಥಿಗಳು ಕಾಲ್ ಮಾಡಿದ್ರಿ, ಅದಕ್ಕಾಗಿ ಇದನ್ನು ವಿಡಿಯೋ ಮಾಡಿದ್ರಿ. ಇನ್ನು ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರೆ ಸ್ನೇಹಿತರೆ? ನಿಮ್ಮದು ಎಕ್ಸಾಮ್ ಮೊದಲ ಸಿಟಿ ಇಂಟಿಮೇಷನ್ನ ಬಿಡ್ತಾರೆ. ಇದು ಬಿಟ್ಟಾದಮೇಲೆ ಎಕ್ಸಾಮ್ ಇನ್ನೇನು ನಾಲ್ಕರಿಂದ ಐದು ದಿವಸ ಇರ್ತದೆ ನೋಡ್ರಿ. ಅವಾಗ ನಿಮ್ಮದು ಹಾಲ್ ಟಿಕೆಟನ್ನು ಬಿಡ್ತಾರೆ. ಅವಾಗ ಡೌನ್ಲೋಡ್ ಮಾಡ್ಕೊಂಡು ನೀವು ಎಕ್ಸಾಮ್ಗೆ ಹೋಗ್ಬೋದು ರೀ. ತಿಳಿತಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.